ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Akshara Academy ಗೆ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯಂತ ಪ್ರಮುಖವಾಗಿ ಪ್ರಶ್ನೆ ಬರುವ ವಿಷಯ ಅಂದರೆ ಗಾಂಧಿ ಯುಗ. ನಮ್ಮ ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ 1915ರಿಂದ 1947ರ ಅವಧಿಯನ್ನು ನಾವು ಗಾಂಧಿ ಯುಗ ಅಂತ ಕರಿತೀವಿ. ಇವತ್ತಿನ ವಿಡಿಯೋದಲ್ಲಿ ಆ ವಿಷಯದ ಮೇಲೆ 50 Points ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಈ 50 Points ನಿಮಗೆ ರಿವಿಷನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಪ್ರಿಪೇರ್ ಆಗ್ತಿದ್ರೆ ನಮ್ಮ ಚಾನಲ್ ಬಗ್ಗೆ ಅವ್ರಿಗೆ ತಿಳಿಸ್ಕೊಡಿ. ಗಾಂಧೀಜಿಯವರು 1869ರಂದು ಗುಜರಾತ್ನ ಪೋರ್ಬಂದರ್ನಲ್ಲಿ ಜನಿಸುತ್ತಾರೆ. ಅವರ ಹುಟ್ಟಿದ ದಿನ ಅಕ್ಟೋಬರ್ 2ನ್ನು ವಿಶ್ವಸಂಸ್ಥೆ ವಿಶ್ವ ಅಹಿಂಸಾ ದಿನ ಅಂತ ಘೋಷಣೆ ಮಾಡಿದೆ. ಗಾಂಧೀಜಿಯವರ ಸಮಾಧಿ ಇರುವುದು ರಾಜ್ಘಾಟ್. ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಕೃತಿಗಳು ಅಂದರೆ ಜಾನ್ ರಸ್ಕಿನ್ ಅವರ ಅನ್ಟು the last. ಗಾಂಧೀಜಿಯವರ ಮೊದಲ ಕೇಸ್ ಮಣಿಬಾಯಿ ಅವರದು. ಗಾಂಧೀಜಿಯವರ ಆತ್ಮಕತೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್. ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಬರೆದ ಪುಸ್ತಕ ಇಂಡಿಯನ್ ಹೋಮ್ ರೂಲ್. ಗಾಂಧೀಜಿಯವರ ರಾಜಕೀಯ ಗುರು ಗೋಪಾಲಕೃಷ್ಣ ಗೋಖಲೆ. ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿ ಸ್ಥಾಪಿಸಿದ ಆಶ್ರಮಗಳು ಟಾಲ್ಸ್ಟಾಯ್ ಮತ್ತು ಫಿನಿಕ್ಸ್. ಭಾರತದಲ್ಲಿ ಸಬರಮತಿ ಆಶ್ರಮವನ್ನು 1915ರಲ್ಲಿ ಸ್ಥಾಪನೆ ಮಾಡ್ತಾರೆ. ಗಾಂಧೀಜಿಯವರ ಪತ್ನಿ ಕಸ್ತೂರಬಾ. ಟೈಮ್ಸ್ ಮ್ಯಾಗಝಿನ್ ಗಾಂಧೀಜಿಯವರನ್ನು 1930ರಲ್ಲಿ ವರ್ಷದ ವ್ಯಕ್ತಿ ಅಂತ ಪ್ರಕಟ ಮಾಡುತ್ತೆ. ಗಾಂಧೀಜಿ ವಿಶ್ವಕ್ಕೆ ಸಾರಿದ ಸಂದೇಶ ಅಂದರೆ ಶಾಂತಿ ಮತ್ತು ಅಹಿಂಸೆ. ಗಾಂಧೀಜಿಯವರ ನೆಚ್ಚಿನ ಶಿಷ್ಯೆ ಸರೋಜಿನಿ ನಾಯ್ಡು. ಗಾಂಧೀಜಿ ಸ್ವತಂತ್ರ ಪಡೆಯಲು ಬಳಸಿದ ಅಸ್ತ್ರ ಯಾವುದಂದರೆ ಸತ್ಯಾಗ್ರಹ. ಕರ್ನಾಟಕದಲ್ಲಿ ಗಾಂಧೀಜಿಯವರ ಚಿತಾಭಸ್ಮ ಮಡಿಕೇರಿಯಲ್ಲಿದೆ. ಜನವರಿ 9, 1915ರಂದು ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಆಗಮಿಸ್ತಾರೆ. ಈ ದಿನವನ್ನು ಅಂದರೆ ಜನವರಿ 9ನ್ನು ಪ್ರವಾಸಿ ದಿನ ಅಂತ ಕರೀತಾರೆ. ಗಾಂಧೀಜಿಯವರ ಫಸ್ಟ್ ಸತ್ಯಾಗ್ರಹ 1917ರ ಚಂಪಾರಣ್ಯ. ಗಾಂಧೀಜಿಯವರು ಮೊದಲ ಬಾರಿಗೆ ಉಪವಾಸ ಮಾಡಿದ್ದು 1918ರ ಖೇಡಾ ಚಳುವಳಿಯಲ್ಲಿ. 1924ರಂದು ಬೆಳಗಾವಿಯಲ್ಲಿ ನಡೆದ 39ನೇ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಗಾಂಧೀಜಿ ವಹಿಸಿಕೊಂಡಿರ್ತಾರೆ. ದಂಡಿ ಮಾರ್ಚ್ ಗಾಂಧೀಜಿಯವರು 1930ರಂದು 78 ಜನ ಅನುಯಾಯಿಗಳೊಂದಿಗೆ ಸಬರಮತಿ ಆಶ್ರಮದಿಂದ ಪ್ರಾರಂಭ ಮಾಡ್ತಾರೆ. ಕರ್ನಾಟಕದಲ್ಲಿ 1932ರಂದು ಬಾಣಾಪುರ ರೈಲು ನಿಲ್ದಾಣದಲ್ಲಿ ಗಾಂಧೀಜಿಯವರು ಭಾಷಣ ಮಾಡ್ತಾರೆ. ಸಿವಿಲ್ ನಾನ್ ಒಬಿಡಿಯೆಂಟ್ ಮೂಮೆಂಟ್ 1914ರಲ್ಲಿ ಪ್ರಾರಂಭ ಆಗುತ್ತೆ. ರೌಲತ್ ಕಾಯ್ದೆ 1919ರಂದು ಜಾರಿಯಾಗುತ್ತೆ.
ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ತನಿಖೆಗೆ ಯೋಜನೆ ಮಾಡಿದ್ದ ಆಯೋಗ ಹಂಟರ್ ಆಯೋಗ. ಖಿಲಾಫತ್ ಚಳವಳಿ 1920ರಲ್ಲಿ ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಪ್ರಾರಂಭ ಮಾಡ್ತಾರೆ. ಗಾಂಧೀಜಿಯ ನೇತೃತ್ವದಲ್ಲಿ ನಡೆದ ಮೊದಲ ಸಮಗ್ರ ಚಳುವಳಿ ಅಂದರೆ 1920ಯಲ್ಲಿ ಅಸಹಕಾರ ಚಳುವಳಿ. ಚೌರಾ ಚೌರಿ ಘಟನೆ ಉತ್ತರ ಪ್ರದೇಶದ ಗೋರಖ್ಪುರದ ಚೌರಿ ಚೌರಾ ಎಂಬ ಹಳ್ಳಿಯಲ್ಲಿ 1922ರ ಫೆಬ್ರವರಿ 5ರಂದು ನಡೆಯುತ್ತೆ. ಸೈಮನ್ ಆಯೋಗ ಭಾರತಕ್ಕೆ ಬಂದಿದ್ದು 1927ರಂದು. ಸ್ವರಾಜ್ ಪಕ್ಷ ಸ್ಥಾಪನೆ 1923ರಲ್ಲಿ CR Das ಮತ್ತು ಮೋತಿಲಾಲ್ ನೆಹರು ಅವರಿಂದ. ಭಾರತಕ್ಕೆ ಸಂವಿಧಾನ ಬೇಕು ಎಂಬ ಫಸ್ಟ್ ವರದಿ 1928ರಂದು ಬಂದ ನೆಹರು ವರದಿ. ಪೂರ್ಣ ಸ್ವರಾಜ್ ಬೇಡಿಕೆಯನ್ನು ಮೊದಲ ಬಾರಿಗೆ ಇಟ್ಟಿದ್ದು 1929ರ ಲಾಹೋರ್ ಅಧಿವೇಶನದಲ್ಲಿ. ಪ್ರಥಮ ದುಂಡು ಮೇಜಿನ ಸಭೆ 1930ರಲ್ಲಿ ನಡೆಯುತ್ತೆ. ಇದರಲ್ಲಿ ಕಾಂಗ್ರೆಸ್ ಭಾಗವಹಿಸುವುದಿಲ್ಲ. ಗಾಂಧಿ ಇರ್ವಿನ್ ಒಪ್ಪಂದ 1931 ಮಾರ್ಚ್ನಲ್ಲಿ ನಡೆಯುತ್ತೆ. ಉಪ್ಪಿನ ಕಾಯ್ದೆ ಅನುಷ್ಠಾನಕ್ಕೆ ತರದಂತೆ ಈ ಒಪ್ಪಂದ ಆಗುತ್ತೆ. ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಗಾಂಧೀಜಿಯವರ ಜೊತೆ ಮಹಿಳಾ ಪ್ರತಿನಿಧಿಯಾಗಿ ಹೋಗಿದ್ದು ಸರೋಜಿನಿ ನಾಯ್ಡು. ಮತೀಯ ತೀರ್ಪು, ಕಮ್ಯುನಲ್ ಅವಾರ್ಡ್ 1932ರ ಆಗಸ್ಟ್ 16ರಂದು ಪ್ರಕಟಗೊಳ್ಳುತ್ತೆ. ಮೂರು ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದ್ದವರು BR Ambedkar. Gandhiji ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆ ನೀಡಿದ್ದು 1942ರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ. ಗಾಂಧೀಜಿಯವರ ಕಾನ್ಸೆನ್ಸ್ ಕೀಪರ್ ರಾಜಗೋಪಾಲಾಚಾರಿ. ಗಾಂಧೀಜಿಯವರ ಹಾದಿ ತಪ್ಪಿದ ಮಗ ಹರಿಲಾಲ್. ನಾಥೂರಾಮ್ ಗೋಡ್ಸೆಯನ್ನು 1949ರಲ್ಲಿ ಹರಿಯಾಣದ ಅಂಬಾಲಿ ಜೈಲಿನಲ್ಲಿ ನೇಣಿಗೆ ಹಾಕಲಾಗುತ್ತೆ. ಪ್ರತ್ಯೇಕ ಪಾಕಿಸ್ತಾನಕ್ಕೆ ಬೇಡಿಕೆ ಇಟ್ಟವನು 1930ರಲ್ಲಿ ಮಹಮ್ಮದ್ ಇಕ್ಬಾಲ್. ಎರಡನೇ ಮಹಾಯುದ್ಧದಲ್ಲಿ USA ಪ್ರವೇಶಿಸಿದ ಕಾರಣ ಏನಂದರೆ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ಮಾಡಿದ್ದು. ಕ್ರಿಪ್ಸ್ ಆಯೋಗವನ್ನು ಗಾಂಧೀಜಿ ಪೋಸ್ಟ್ ಡೇಟೆಡ್ ಚೆಕ್ ಅಂತ ಕರೀತಾರೆ. ಆಗಸ್ಟ್ ಪ್ರಸ್ತಾವನೆ ಇದು 1940ರಲ್ಲಿ ಜಾರಿಯಾಗುತ್ತೆ. ಇದನ್ನು ಕಾಂಗ್ರೆಸ್ ವಿರೋಧ ಮಾಡುತ್ತೆ, ಮುಸ್ಲಿಂ ಲೀಗ್ ಸ್ವಾಗತ ಮಾಡುತ್ತೆ. 1945ರ ನೌಕಾದಂಗೆ ಬಾಂಬೆಯ HMS ತಲ್ವಾರ್ ಹಡಗಿನಲ್ಲಿ ಪ್ರಾರಂಭವಾಗುತ್ತೆ. ಗಾಂಧೀಜಿಯವರ ಅನುಯಾಯಿಯಾಗಿ ನಂತರ ಅವರಿಂದ ದೂರವಾಗಿ ಆತ್ಮಗೌರವ ಚಳುವಳಿಯನ್ನು ಪ್ರಾರಂಭ ಮಾಡಿದ್ದು EV Ramaswamy Nayakar. ಅವರಿಗಿಂತ ನನಗೆ ಹೆಚ್ಚು ನೋವಾಗಿದ್ದು ಎಂದು ಗಾಂಧೀಜಿ ಪಟ್ಟಾಭಿ ಸೀತಾರಾಮ್ ಅವರನ್ನು ಕುರಿತು ಹೇಳಿದ್ದಾರೆ. ಗಾಂಧೀಜಿಯವರ ಆತ್ಮಕಥೆಯನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್.